ಕರ್ನಾಟಕದಲ್ಲಿ ಕಾಂಗ್ರೆಸ್ 3 ರಾಜ್ಯಸಭಾ ಸದಸ್ಯರನ್ನ ದೆಹಲಿಗೆ ಕಳಿಸುವ ಆಪ್ಷನ್ ಅನ್ನು ಹೊಂದಿದೆ. ಮೂವರಿಗೆ ಟಿಕೆಟ್ ಘೋಷಣೆ ಮಾಡಲಾಯಿತು. ಇಬ್ಬರು ಮತ್ತೊಮ್ಮೆ ಟಿಕೆಟ್ ಪಡೆದರೆ ಒಬ್ಬರು ಹೈಕಮಾಂಡ್ ಕ್ಯಾಂಡಿಡೇಟ್ ಆಗಿ ಬಂದಿದ್ದಾರೆ. ನಾಸಿರ್ ಹುಸೇನ್ ಈಗಾಗಲೇ ರಾಜ್ಯಸಭಾ ಸದಸ್ಯರಾಗಿದ್ದರು, ಮತ್ತೊಮ್ಮೆ ಟಿಕೆಟ್ ತಗೊಂಡಿದ್ದಾರೆ. GC Chandrashekhar ಮತ್ತೊಮ್ಮೆ ಟಿಕೆಟ್ ತಗೊಂಡಿದ್ದಾರೆ. ಟಿಕೆಟ್ ಮಿಸ್ ಆಗಿದ್ದು ಯಾರಿಗೆ? ಎಲ್ ಹನುಮಂತಯ್ಯನವರಿಗೆ. ಎಲ್ ಹನುಮಂತಯ್ಯ ಬದಲು ದೆಹಲಿಯ ಅಜಯ್ ಮಾಕನ್ ಟಿಕೆಟ್ ತಗೊಂಡಿದ್ದಾರೆ. ಅಂದರೆ ಹೈಕಮಾಂಡ್ ಕ್ಯಾಂಡಿಡೇಟ್ ಆಗಿ ರಾಜ್ಯದಿಂದ ಅಜಯ್ ಮಾಕನ್ ಆರಿಸಿ ಹೋಗ್ತಾರೆ. ದೆಹಲಿ ಕಾಂಗ್ರೆಸ್ ನಾಯಕ, ಕೇಂದ್ರ ಕಾಂಗ್ರೆಸ್ AICC ವಕ್ತಾರ. ನಾಳೆ ವಿಧಾನಸೌಧದಲ್ಲಿ 3 ಜನ ನಾಮಪತ್ರ ಸಲ್ಲಿಸ್ತಾರೆ. ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಹಾಲಿ ಸಂಸದ, ಇನ್ನೊಂದ್ಸಲ ಟಿಕೆಟ್. GC Chandrashekhar ಹಾಲಿ ಸಂಸದ, ರಾಜ್ಯಸಭಾ ಸದಸ್ಯ, ಇನ್ನೊಂದ್ಸಲ ಟಿಕೆಟ್. ಫಸ್ಟ್ ಟೈಮ್ ಕರ್ನಾಟಕದಿಂದ ಆಯ್ಕೆ ಆಗ್ತಾ ಇರೋರು ಅಜಯ್ ಮಾಕನ್, ಹೈಕಮಾಂಡ್ ಕ್ಯಾಂಡಿಡೇಟ್ ಆಗಿ. 1985 ದೆಹಲಿ ಯೂನಿವರ್ಸಿಟಿಯಲ್ಲಿ ಸ್ಟೂಡೆಂಟ್ ಯೂನಿಯನ್ ಅಧ್ಯಕ್ಷರಾಗಿದ್ದಂಥವರು 1985ಅಲ್ಲಿ. 1998ರಿಂದ 2001ರ ತನಕ ಶೀಲಾ ದೀಕ್ಷಿತರಿಗೆ ದೆಹಲಿಯ ಮುಖ್ಯಮಂತ್ರಿಯಾಗಿದ್ದರು. ಅವರ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾರೆ. 2003-4ರಲ್ಲಿ ದೆಹಲಿ ವಿಧಾನಸಭೆಯ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. 2004ರಿಂದ 14ರ ತನಕ 2 ಸಲ ಲೋಕಸಭಾ ಸದಸ್ಯರಾಗಿದ್ದಾರೆ. 2020ರಿಂದ 22ರ ತನಕ ರಾಜಸ್ಥಾನದ AICC ಪ್ರಧಾನ ಕಾರ್ಯದರ್ಶಿಯಾದರು. 2012-13ರಲ್ಲಿ ವಸತಿ ಮತ್ತು ಬಡತನ ನಿರ್ಮೂಲನಾ ಸಚಿವರಾಗಿ ಕೆಲಸ ಮಾಡಿದ್ದಾರೆ. 2011ರಿಂದ 12ರ ತನಕ ಕೇಂದ್ರ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವ. 2009ರಿಂದ 11ರ ತನಕ ರಾಜ್ಯ ಗೃಹ ವ್ಯವಹಾರಗಳ ಗೃಹ ಇಲಾಖೆಯ ರಾಜ್ಯ ಸಚಿವರು. 2006-7ರಲ್ಲಿ ಕೇಂದ್ರ ನಗರಾಭಿವೃದ್ಧಿ ರಾಜ್ಯ ಸಚಿವರು. ಅವರ ಚಿಕ್ಕಪ್ಪ 1984ರಲ್ಲಿ ಲೋಕಸಭೆಗೆ ಗೆದ್ದಿದ್ರು. ಅಜಯ್ ಮಾಕೆನ್ ಸುತ್ತ ಸುತ್ತಕೊಂಡಿರುವ, ಅಂದರೆ ಅವರ ಚಿಕ್ಕಪ್ಪ ಅಜಯ್ ಮಾಕೆನ್ ಅವರ ಚಿಕ್ಕಪ್ಪ 1984 ಈ ಇಂದಿರಾ ಗಾಂಧಿ ಕಗ್ಗೊಲೆಯ ನಂತರ ಸಿಖ್ಖರ ಹತ್ಯಾಕಾಂಡ ಏನು ನಡೀತು, ಆ ಹತ್ಯಾಕಾಂಡದ ಆರೋಪ ಅವ್ರ ಮೇಲಿತ್ತು. ಲಲಿತ್ ಮಾಕೆನ್ 1985ರಲ್ಲಿ ಸಿಖ್ ಉಗ್ರರು ಇವರನ್ನು ಕಾರ್ನಿಂದ ಹೊರಗೆಳೆದು ಗುಂಡು ಹೊಡೆದು ಕೊಲ್ತಾರೆ ಲಲಿತ್ ಮಾಕೆನ್ರನ್ನು. ಆ ನಂತರ ರಾಜಕೀಯದಲ್ಲಿ ಅಜಯ್ ಮಾಕೆನ್ ಪ್ರಭಾವಶಾಲಿಯಾಗಿ ಬೆಳೆಯೋದು. ಈ ಮೂರು ಜನರನ್ನು ನೋಡ್ತಾ ಇದ್ದರೆ, ಲಿಸ್ಟ್ ನೋಡ್ತಾ ಇದ್ದರೆ ಸಹಜವಾಗಿ ಕರ್ನಾಟಕದಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಮೇಲುಗೈ ಸಾಧಿಸಿದ್ದು ಯಾರು, ಸಿದ್ದರಾಮಯ್ಯನವರು, DK Shivakumar ಅಂತ. ಹೈಕಮಾಂಡ್ ಒಂದು ಸ್ಪಷ್ಟವಾಗಿ ಹೇಳಿತ್ತು, ಅದನ್ನು ಆ ಮೆಸೇಜನ್ನು ಮಲ್ಲಿಕಾರ್ಜುನ ಖರ್ಗೆ ಅವರಿಂದಲೇ ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ ಕನ್ವೆ ಮಾಡಲಾಗಿತ್ತು. ಒಟ್ಟು 3 ಸ್ಥಾನಗಳಲ್ಲ ಕಳಿಸಬೇಕಾಗಿರೋದು. ಒಂದು ಹೈಕಮಾಂಡ್ ಕ್ಯಾಂಡಿಡೇಟ್, ಒಂದು ಹೆಸರನ್ನು ದಿಲ್ಲಿ ಹೇಳುತ್ತೆ, ಅವ್ರದ್ದು ನಾಮಿನೇಷನ್ ಫೈಲ್ ಮಾಡಿಸಿ ಗೆಲ್ಲಿಸಿ ಕಳಿಸ್ಬೇಕು ಅಂತ ಒಬ್ಬ ಅಭ್ಯರ್ಥಿಯನ್ನು. ಆವಾಗ ಪ್ರಶ್ನೆ ಇದ್ದಿದ್ದು ಇನ್ನಿಬ್ಬರು ಯಾರಾಗ್ತಾರೆ ಹಾಗಿದ್ರೆ?
ಹೈಕಮಾಂಡಿನಿಂದಲೇ ಇನ್ನೊಂದು ಸಂದೇಶ ಸ್ಪಷ್ಟವಾಗಿತ್ತು, ಒಂದು ಮೈನಾರಿಟಿ ಅಲ್ಪಸಂಖ್ಯಾತರಿಗೆ ಒಂದು ಮೀಸಲಾಗಿ ಇಟ್ಟುಬಿಡ್ಬೇಕು ಅಂತ. ಅಲ್ಪಸಂಖ್ಯಾತರಿಗೆ ಮೀಸಲು ಅಂದಾಗ ಹಾಲಿ ನಾಸಿರ್ ಅವರೇ ಮತ್ತೊಂದು ಸಲ ಹೋಗ್ತಾರೆ ಅನ್ನೋ ಥರ ಆಗಿತ್ತದು. ಅವರ ಬದಲು ಬೇರೆಯವ್ರನ್ನ ಯಾಕೆ, ಅವ್ರನ್ನೇ ಇನ್ನೊಂದು ಸಲ ಕಳಿಸೋದು ಅಂತ. ಆವಾಗ ಒಂದು ಸ್ಥಾನ ಉಳಿದಿತ್ತು, ಒಂದು ಸ್ಥಾನ ಉಳಿದಿತ್ತು. ಆ ಒಂದು ಸ್ಥಾನ ಸಿದ್ದರಾಮಯ್ಯನವ್ರ ಕಡೆಯವ್ರಿಗ, DK Shivakumar ಕಡೆಯವ್ರಿಗ. ಹೈಕಮಾಂಡ್ ಕ್ಯಾಂಡಿಡೇಟ್ ಆಗಿ ಅಜಯ್ ಮಾಕನ್ ಬಂದರು. ಒಂದು ಸ್ಥಾನ ಅಲ್ಪಸಂಖ್ಯಾತರಿಗೆ ಮೀಸಲಾಗಿಡಬೇಕು, ನಾಸಿರ್ ಹುಸೇನ್ ಅವ್ರಿಗಾಯ್ತು. ಮತ್ತೊಂದು ಸ್ಥಾನ, ಇನ್ನೊಂದು ಸ್ಥಾನ ಸಿದ್ದರಾಮಯ್ಯನವರ ಬಣಕ್ಕಾಗತ್ತಾ, DK Shivakumar ಬಣಕ್ಕಾಗತ್ತಾ? ಸಿದ್ದರಾಮಯ್ಯನವರಿಗೆ ಗೋವಿಂದರಾಜೂರನ್ನು ಕ್ಯಾಂಡಿಡೇಟ್ ಮಾಡಬೇಕು ಅಂತಿತ್ತು. ಅದರ ಹಿಂದೊಂದು ದೊಡ್ಡ ರಾಜಕೀಯ ಲೆಕ್ಕಾಚಾರ ಇದೆ. ಇನ್ನೊಂದು ಸಲ ಯಾವಾಗಾರು ನೋಡೋಣಂತೆ. ಸಿದ್ದರಾಮಯ್ಯನವರು ಅಕ್ಕಪಕ್ಕದಲ್ಲಿ ಇರ್ತಾರೆ. ಗೋವಿಂದರಾಜು ರಾಜ್ಯ ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷರು, ಸಿದ್ದರಾಮಯ್ಯನವರು ರಾಜಕೀಯ ಕಾರ್ಯದರ್ಶಿ, ಅವ್ರ ಜೊತೆಗಿರ್ತಾರೆ ಯಾವಾಗಲೂ. ಅನೇಕ ದೃಶ್ಯಗಳಲ್ಲಿ ನೋಡಿರ್ತೀರಿ ನೀವು. ಅವರನ್ನು ರಾಜ್ಯಸಭೆಗೆ ಕಳಿಸ್ಬೇಕು ಅಂತ ಸಿದ್ದರಾಮಯ್ಯನವ್ರಿಗೆ ಆಸೆ ಇತ್ತು. ಒಂದು ಪ್ರಯತ್ನ ಪಟ್ಟರು ಅವರು. ಮತ್ತೊಂದು ಅಂದರೆ ಮೂರನೇ ಸ್ಥಾನ ಒಕ್ಕಲಿಗರಿಗೆ ಕೊಡಬೇಕು ಅಂತಾಯಿತು. ಒಕ್ಕಲಿಗರಿಗೆ ಕೊಡಬೇಕು ಅಂತ ಆದಾಗ ಸಿದ್ದರಾಮಯ್ಯನವರು ಅಂದರೆ BL Shankar ಮತ್ತು GC Chandrashekhar ಇಬ್ಬರ ಮಧ್ಯದಲ್ಲಿ ಪೈಪೋಟಿ ಆಯಿತು. GC Chandrashekhar ಆರಂಭದಲ್ಲಿ ನಮ್ಮ ಡಾಕ್ಟರ್ ಪರಮೇಶ್ವರ್ ಜೊತೆಗಿರ್ತಾಯಿದ್ರು. ಇತ್ತೀಚೆಗೆ ಸಿದ್ದರಾಮಯ್ಯನವರ ಬಣ ಅಂತಾಗಿದೆ ಅವರು. ಸಿದ್ದರಾಮಯ್ಯನವರು ಏನು DK Shivakumar ಬಣ ಅಂತಾಗಿದ್ದಾರೆ GC Chandrashekhar ಅವರು. ಆರಂಭದಲ್ಲಿ ಡಾಕ್ಟರ್ ಪರಮೇಶ್ವರ್ ಜೊತೆಗಿರ್ತಾಯಿದ್ರು. DK Shivakumar ಹಠ ಹಿಡಿದು GC Chandrashekhar ಅವರಿಗೆ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೊಮ್ಮೆ GC Chandrashekhar ರಾಜ್ಯಸಭೆಗೆ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಪ್ರಯತ್ನಿಸಿದ ಗೋವಿಂದರಾಜು ಅವ್ರಿಗೂ ಸಿಗಲಿಲ್ಲ, BL Shankar ಅವ್ರಿಗೂ ಸಿಗಲಿಲ್ಲ. ಅಲ್ಲಿಗೆ ಸ್ಪಷ್ಟವಾಗಿ DK Shivakumar ಕೈ ಮೇಲಾಗಿದೆ. ಇದು ರಾಜ್ಯದ ಸುದ್ದಿ ಆಯಿತು. ರಾಜ್ಯಸಭೆಗೆ ನಾಳೆ ರಾಜಸ್ಥಾನದಿಂದ ನಾಮಿನೇಷನ್ ಫೈಲ್ ಮಾಡುವ ಮೂಲಕ ಸೋನಿಯಾ ಗಾಂಧಿಯವರು ಮೇಲ್ಮನೆಗೆ ಹೋಗ್ತಾರೆ. ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ರು. ಸೋನಿಯಾ ಗಾಂಧಿಯವರು ಮೇಲ್ಮನೆಗೆ ಹೋಗ್ತಾರೆ. ರಾಜ್ಯಸಭೆ ಅಂದರೆ ಮೇಲ್ಮನೆ, ಲೋಕಸಭೆ ಅಂದರೆ ಕೆಳಮನೆ. ಹಾಗೆ ರಾಜ್ಯಕ್ಕೆ ಬಂದರೆ ವಿಧಾನ ಪರಿಷತ್ತು ಮೇಲ್ಮನೆ, ವಿಧಾನಸಭೆ ಕೆಳಮನೆ. ಲೋಕಸಭಾ ಸದಸ್ಯೆಯಾಗಿದ್ದ ಸೋನಿಯಾ ಗಾಂಧಿಯವರು ಇನ್ನು ರಾಜ್ಯಸಭೆಯಲ್ಲಿರ್ತಾರೆ. ನಾಮಿನೇಷನ್ ಫೈಲ್ ಮಾಡುವಾಗ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಇಬ್ಬರು ಇದ್ರು. ರಾಜಸ್ಥಾನದಿಂದ ಆಯ್ಕೆ ಆಗ್ತಾರೆ ಅವರು. 30 ವರ್ಷ ಲೋಕಸಭೆಯಲ್ಲಿದ್ದರು. ರಾಯಬರೇಲಿಯಿಂದ ಆರಿಸಿ ಬರ್ತಾ ಇದ್ರು. ಈಗ ರಾಜಸ್ಥಾನದಿಂದ ರಾಜ್ಯಸಭೆಗೆ. ವಯಸ್ಸಾಗಿದೆ, ಅನಾರೋಗ್ಯದ ಕಾರಣ ಇದೆ.
ಮತ್ತೊಂದು ಚುನಾವಣೆ ಅಂದರೆ ವಯಸ್ಸಿನ ಕಾರಣಕ್ಕಾಗಿ ಕಷ್ಟ ಅಂತ ರಾಜ್ಯಸಭೆಗೆ ಹೋಗ್ತಾ ಇದ್ದಾರೆ. ರಾಜಸ್ಥಾನವನ್ನೇ ಯಾಕೆ ಆರಿಸ್ಕೊಂಡ್ರು? ದೆಹಲಿಯಿಂದ ಹತ್ತಿರ ಇರಬೇಕು ಅನ್ನೋ ಕಾರಣಕ್ಕೆ. ಆ್ಯಕ್ಚುಲಿ ಕರ್ನಾಟಕಕ್ಕೆ ಸೋನಿಯಾ ಗಾಂಧಿ ಬರ್ತಾರೆ, ಕರ್ನಾಟಕದಿಂದ ಆರಿಸಿ ಹೋಗ್ತಾರೆ ಅಥವಾ ತೆಲಂಗಾಣದಿಂದ ಆರಿಸಿ ಹೋಗುವ ಸಾಧ್ಯತೆ ಇದೆ ಅಂತೆಲ್ಲ ಇತ್ತು. ಇಲ್ಲ, ರಾಜಸ್ಥಾನದಿಂದ ಹೋಗ್ತಾ ಇದ್ದಾರೆ, ದೆಹಲಿ ಹತ್ತಿರ ಅನ್ನೋ ಕಾರಣಕ್ಕೆ. ಈಗ ರಾಯಬರೇಲಿ ಕ್ಷೇತ್ರ ಏನು? ಈ ಸಲ ಯಾರು ಸ್ಪರ್ಧೆ ಮಾಡ್ತಾರೆ? ಪ್ರಿಯಾಂಕಾ ಗಾಂಧಿ ಬರುವ ಸಾಧ್ಯತೆ ಇದೆ. ರಾಯಬರೇಲಿಗೆ ಈ ಸಲ ಪ್ರಿಯಾಂಕಾ ಗಾಂಧಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗ್ತಾರಾ? ಪ್ರಶ್ನೆಗಳಿದ್ದಾವೆ. 80 ಲೋಕಸಭಾ ಕ್ಷೇತ್ರಗಳಿರುವಂಥ ರಾಜ್ಯ ಉತ್ತರ ಪ್ರದೇಶ. ಅಲ್ಲಿ ಕಾಂಗ್ರೆಸ್ ಗೆದ್ದಿರೋದೇ ಒಂದು ಸ್ಥಾನ, ರಾಯಬರೇಲಿ, ಸೋನಿಯಾ ಗಾಂಧಿ ಅವರು. 2014ರಲ್ಲಿ ಕಾಂಗ್ರೆಸ್ 2 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಅಮೇಥಿ ಮತ್ತು ರಾಯಬರೇಲಿ. 2019ರಲ್ಲಿ ಅಮೇಥಿ ಸೋತು, ರಾಹುಲ್ ಗಾಂಧಿ ಸೋತರು, ಸೋನಿಯಾ ಗಾಂಧಿ ಗೆದ್ದರು. ಸೋಲಿನ ಸುಳಿವು ಚುನಾವಣೆ ಹತ್ರ ಬರ್ತಾ ಇದ್ದಂತೆ ರಾಹುಲ್ ಗಾಂಧಿ ಅವರಿಗೆ ಸಿಕ್ಕಿತ್ತು. ಅವರು ವಯನಾಡಿನಿಂದಲೂ ನಾಮಪತ್ರ ಸಲ್ಲಿಸಿದರು. ವಯನಾಡಿನಲ್ಲಿ ಬಹಳ ದೊಡ್ಡ ಮಟ್ಟದ ಗೆಲುವನ್ನು ಪಡೆದಿದ್ದಾರೆ, ದೊಡ್ಡ ಗೆಲುವನ್ನು ಪಡೆದಿದ್ದಾರೆ. ಈಗ ಅಮ್ಮ ತೆರವುಗೊಳಿಸಿದ ಕ್ಷೇತ್ರಕ್ಕೆ ಮಗಳು ಬರ್ತಾಳಾ, ಮಗಳು ಬರ್ತಾರಾ? ಪ್ರಶ್ನೆ ಇದೆ, ಉತ್ತರ ಗೊತ್ತಿಲ್ಲ. ಅನೇಕ ಉತ್ತರ ಪ್ರದೇಶದ ರಾಜಕೀಯ ಪಂಡಿತರು ಹೇಳೋದು ಈ ಸಲ ರಾಯಬರೇಲಿ ಕೂಡ ಕಷ್ಟ ಆಗತ್ತೆ ಅಂತ. ರಾಯಬರೇಲಿ ಕೂಡ ಕಷ್ಟ ಆಗತ್ತೆ. ಅಲ್ಲಿನ ಜನರಿಗೊಂದು ಗಾಂಧಿ ಕುಟುಂಬದ ನಿಷ್ಠೆ ಇದೆ. ಆ ನಿಷ್ಠೆಗಾಗಿ ಲೋಕಸಭಾ ಬಂದ್ರಷ್ಟೇ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾರೆ ಅವರು. ರಾಯಬರೇಲಿ ಲೋಕಸಭಾ ವ್ಯಾಪ್ತಿಯಲ್ಲಿ 5 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅಂದರೆ 5 ಜನ MLAಗಳು ಬರ್ತಾರೆ ಅಲ್ಲಿ. ಒಬ್ಬ MLAಯು ಕಾಂಗ್ರೆಸ್ನವರಿಲ್ಲ. 4 ಸಮಾಜವಾದಿ ಪಕ್ಷ, 1 BJP, ಒಬ್ಬ MLA ಕೂಡ ಕಾಂಗ್ರೆಸ್ನವರಿಲ್ಲ. 403 ವಿಧಾನಸಭಾ ಕ್ಷೇತ್ರಗಳಿರುವಂಥ ರಾಜ್ಯ ಉತ್ತರ ಪ್ರದೇಶ, ಕಾಂಗ್ರೆಸ್ಸಿನ 2 ಶಾಸಕರಿದ್ದಾರೆ. ರಾಜಕಾರಣದ ಇತಿಹಾಸದಲ್ಲಿ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಲೋಯೆಸ್ಟ್ ಎವರ್ ಟ್ಯಾಲಿಯಲ್ಲಿದೆ. ಹಾಗಿರುವಾಗ ಅಂಥ ರಿಸ್ಕಿ ರಾಜ್ಯದಲ್ಲಿ, ರಿಸ್ಕಿ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡ್ತಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಹಂಗೆ ನೋಡಿದ್ರೆ ಅಮೇಥಿ ಮತ್ತು ರಾಯಬರೇಲಿ ಜನ ಇಬ್ಬರು ಗಾಂಧಿ ಕುಟುಂಬಕ್ಕೆ ನಿಷ್ಠರಾಗಿದ್ದಂಥವರೇ. ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಮುಂತಾದ ಘಟಾನುಘಟಿಗಳು ಸ್ಪರ್ಧಿಸಿದ್ದ ಕ್ಷೇತ್ರ ಅದು. ರಾಯಬರೇಲಿ ಇನ್ನೂ ತನಕ 20 ಲೋಕಸಭಾ ಚುನಾವಣೆಗಳು ನಡೆದಿದ್ದಾವೆ. 3ರಲ್ಲಿ ಮಾತ್ರ ಕಾಂಗ್ರೆಸ್ ಹೊರತುಪಡಿಸಿ ಬೇರೆಯವರು ಗೆದ್ದಿರೋದು. 17 ಲೋಕಸಭಾ ಚುನಾವಣೆಗಳಲ್ಲಿ ಸತತವಾಗಿ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾ ಬಂದಿದ್ದಾರೆ ಅಲ್ಲಿನ ಜನ. ಸೋನಿಯಾ ಗಾಂಧಿ 1998 ಅಧಿಕೃತವಾಗಿ ರಾಜಕಾರಣವನ್ನು ಪ್ರವೇಶಿಸಿದ್ದು ಕಾಂಗ್ರೆಸ್ ಅಧ್ಯಕ್ಷೆಯಾಗುವ ಮೂಲಕ. 1999ರಲ್ಲಿ ಚುನಾವಣೆಗೆ ಸ್ಪರ್ಧಿಸಿದರು 2 ಕ್ಷೇತ್ರಗಳಲ್ಲಿ, ಒಂದು ಅಮೇಥಿ, ಇನ್ನೊಂದು ಬಳ್ಳಾರಿ. ಬಳ್ಳಾರಿಯಲ್ಲಿ ಸೋನಿಯಾ ಗಾಂಧಿ ವರ್ಸಸ್ ಸುಷ್ಮಾ ಸ್ವರಾಜ್, BJPಯಿಂದ ಸುಷ್ಮಾ ಸ್ವರಾಜ್, ಮರ್ಯಾದಕ್ಕಾಗೋದಿಲ್ಲ ಆ ಚುನಾವಣೆಯನ್ನು.
ವಾಜಪೇಯಿ ಪ್ರಧಾನಿಯಾಗಿದ್ದ ಅವಧಿ 2019. ಬಳ್ಳಾರಿ, ಅಮೇಥಿ ಎರಡೂ ಕಡೆ ಗೆದ್ದರು. ಬಳ್ಳಾರಿಗೆ ರಾಜೀನಾಮೆ ಕೊಟ್ಟು ಅಮೇಥಿನ ಉಳಿಸ್ಕೊಂಡ್ರು. 2004ರಿಂದ ಸತತವಾಗಿ ರಾಯಬರೇಲಿಯಿಂದ ಆರಿಸಿ ಬರ್ತಾ ಇದ್ದಾರೆ. ಈ ಸಲ ರಾಜ್ಯಸಭೆಗೆ ಹೋಗುವ ನಿರ್ಧಾರ ಮಾಡಿದ್ದಾರೆ. ರಾಜಸ್ಥಾನದಲ್ಲಿ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಒಂದು ಸೋನಿಯಾ ಗಾಂಧಿಯವರ ರಾಜಕೀಯ ಜೀವನ ಒಂದು ತಿರುವಿಗೆ ಬಂದು ನಿಂತಿದೆ. 19 ವರ್ಷ ಸತತವಾಗಿ AICC ಅಧ್ಯಕ್ಷೆಯಾಗಿದ್ದರು. 1998 ರಾಜಕಾರಣಕ್ಕೆ ಪ್ರವೇಶ ಮಾಡಿದಾಗಿನಿಂದ 2017ರ ತನಕ. ನಂತರ 2 ವರ್ಷ ಗ್ಯಾಪ್, ರಾಹುಲ್ ಗಾಂಧಿ AICC ಅಧ್ಯಕ್ಷರಾದರು. ಮತ್ತೆ 2019ರಲ್ಲಿ ಅಧ್ಯಕ್ಷೆಯಾಗಿ 2022ರ ತನಕ, ಮತ್ತು 3 ವರ್ಷದ ಟರ್ಮ್, 19, 3, 22 ವರ್ಷ AICC ಅಧ್ಯಕ್ಷೆಯಾಗಿ ಸುದೀರ್ಘ ಕೆಲಸ ಮಾಡಿದ ಸೋನಿಯಾ ಗಾಂಧಿ ಈ ಸಲ ರಾಜ್ಯಸಭೆಗೆ ಹೋಗ್ತಾರೆ. ಇನ್ನು BJPಯಿಂದ ಕೂಡ ಕರ್ನಾಟಕದಲ್ಲಿ ಸಾಧ್ಯ ಇರೋದು ಒಬ್ಬ ಕ್ಯಾಂಡಿಡೇಟ್ನ ಗೆಲ್ಲಿಸೋದಕ್ಕೆ ನಾರಾಯಣ ಸಾ ಭಾಂಡಿಗೆ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಮತ್ತೊಂದು ಪಟ್ಟಿಯನ್ನು BJP high command release ಮಾಡಿದೆ. ನೋಡಿ ಈ ಪಟ್ಟಿ ಹೆಂಗಿದೆ. ಮೊನ್ನೆ ಮಹಾರಾಷ್ಟ್ರದಲ್ಲಿ ಶಾಸಕ ಸ್ಥಾನಕ್ಕೆ ಮತ್ತು ಕಾಂಗ್ರೆಸ್ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟರು ಅಶೋಕ್ ಚೌಹಾಣ್, ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ, ಮಹಾರಾಷ್ಟ್ರ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ. ನಿನ್ನೆ BJPಗೆ ಜಾಯ್ನ್ ಆದರು. ಇವತ್ತು ಅವರಿಗೆ ರಾಜ್ಯಸಭಾ ಟಿಕೆಟ್ ಘೋಷಣೆ ಆಯಿತು. ಇತ್ತೀಚೆಗೆ ಮಾಜಿ ಕೇಂದ್ರ ಸಚಿವ, ಕಾಂಗ್ರೆಸ್ ಮುಖಂಡ ಮಿಲಿಂದ್ ದಿಯೋರಾ ಕಾಂಗ್ರೆಸ್ ಬಿಟ್ಟು ಬಂದಿದ್ದರು. ಅವರು BJPಗೆ ಸೇರಿರಲಿಲ್ಲ. ಶಿವಸೇನೆಯ ಏಕನಾಥ್ ಶಿಂಧೆ ಬಣವನ್ನು ಸೇರಿದ್ರು ಅವರು. ಏಕನಾಥ್ ಶಿಂಧೆ ಬಣ ಸೇರೋದು, BJP ಸೇರೋದು ಎರಡು ಮೈತ್ರಿ ಪಕ್ಷಗಳು ಸರ್ಕಾರದಲ್ಲಿದ್ದಾರೆ. ಏಕನಾಥ್ ಶಿಂಧೆ ಮುಖ್ಯಮಂತ್ರಿ ಆಗಿದ್ದಾರೆ. ಕಾಂಗ್ರೆಸ್ ಬಿಟ್ಟು ಬಂದು ಶಿವಸೇನೆ ಏಕನಾಥ್ ಶಿಂಧೆ ಬಣ ಸೇರಿದ್ದ ಮಿಲಿಂದ್ ದಿಯೋರಾಗೆ ಟಿಕೆಟ್ ಅನೌನ್ಸ್ ಆಗಿದೆ. ಮಹಾರಾಷ್ಟ್ರದಲ್ಲಿ ಇತ್ತೀಚೆಗಷ್ಟೇ ಒಬ್ಬರಂತೂ 2 ದಿವಸದ ಮುಂಚೆ ಕಾಂಗ್ರೆಸ್ ಬಿಟ್ಟು ಬಂದಂಥವರಿಗೆ BJP ticket ಕೊಟ್ಟಿದೆ. ಇನ್ನು JP Nadda ಕಳೆದ ಸಲ ಹಿಮಾಚಲ ಪ್ರದೇಶದಿಂದ ಸ್ಪರ್ಧೆ ಮಾಡಿದರು. ಈ ಸಲ ಗುಜರಾತ್ನಿಂದ ಅವರಿಗೆ ಟಿಕೆಟ್ ಕೊಡಲಾಗಿದೆ. ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಒಡಿಸ್ಸಾದಿಂದ ಟಿಕೆಟ್ ಕೊಡಲಾಗಿದೆ. ಕೇಂದ್ರ ಸಚಿವ ಎಲ್ ಮುರುಗನ್ ಮಧ್ಯಪ್ರದೇಶದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ತಮಿಳುನಾಡಿನವರು ಮಧ್ಯಪ್ರದೇಶದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಗೋವಿಂದ ಬಾಯ್ ದೊಲಾಕಿಯಾ ಗುಜರಾತ್ನಿಂದ, ಮಯಾಂಕ್ ಬಾಯ್ ನಾಯಕ್ ಗುಜರಾತ್, ಜಸ್ವಂತ್ ಸಿನ್ಹಾ ಪರ್ಮಾರ್ ಇತ್ಯಾದಿ ಇತ್ಯಾದಿ ಲಿಸ್ಟ್ ಕೊಟ್ಟಿದ್ದಾರೆ. ಅಶೋಕ್ ಚವಾಣ್ ಮಹಾರಾಷ್ಟ್ರ, ಮೇಧಾ ಕುಲಕರ್ಣಿ ಮಹಾರಾಷ್ಟ್ರದಿಂದ, ಅಜಿತ್ ಗೋಪಿಚಡೆ ಮಹಾರಾಷ್ಟ್ರದಿಂದ, ಎಲ್ ಮುರುಗನ್ ಮಧ್ಯಪ್ರದೇಶದಿಂದ, ಉಮೇಶ್ ನಾಥ್ ಮಹಾರಾಜ್ ಮಧ್ಯಪ್ರದೇಶದಿಂದ, ಮಾಯಾ ನರೋಲಿಯಾ ಮಧ್ಯಪ್ರದೇಶದಿಂದ ಪಟ್ಟಿ ಕೊಟ್ಟಿದ್ದಾರೆ BJPಯವರು.
ಒಟ್ಟು ಇಲ್ಲಿ ಲಿಸ್ಟ್ ನೋಡ್ತಾ ಇದ್ದೀರಿ, ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಜನ ಸದಸ್ಯರ ಆಯ್ಕೆಗೆ ಈ ಸಲ ಅವಕಾಶ ಇದೆ ಅಂತ. ಒಟ್ಟು 56 ಸದಸ್ಯರ ಅವಧಿ ಮುಗಿತಾ ಇದೆ. 56ರ ಪೈಕಿ 28 ಜನ BJPಯವ್ರು ಗೆಲ್ಲೋದಕ್ಕೆ ಅವಕಾಶ ಇದೆ, ಕಾಂಗ್ರೆಸ್ನವರು 10 ಜನ ಗೆಲ್ಲೋದಕ್ಕೆ ಅವಕಾಶ ಇದೆ, ಇತರೆ 18 ಜನ ಗೆಲ್ಲೋದಕ್ಕೆ ಅವಕಾಶ ಇದೆ. ಟೋಟಲ್ 56. ಕೊನೆಯ ಕ್ಷಣದ ಕ್ರಾಸ್ ವೋಟಿಂಗ್ ಹೊರತಾಗಿ ಈ ಸಂಖ್ಯೆಗಳ ಫೈನಲ್. ಕ್ರಾಸ್ ವೋಟಿಂಗ್ನಲ್ಲಿ ಏನೇನಾಗುತ್ತೆ ಹೇಳೋದಕ್ಕೆ ಬರೋದಿಲ್ಲ, ಸದ್ಯಕ್ಕೆ ಈ ಸಂಖ್ಯೆಗಳು ಫೈನಲ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.